ॐ श्री राघवेन्द्राय नमः।
ಶ್ರೀ Raghavendra ನಮಃ. ಕಲಿಯುಗದ ಕಲ್ಪತರು, ಮಂತ್ರಾಲಯದ ಕಲ್ಪವೃಕ್ಷ Raghavendra ಸ್ವಾಮಿಗಳ ಮತ್ತಷ್ಟು ಅನುಗ್ರಹವನ್ನು ಪಡಿಲಿಕ್ಕೆ ಏನೆಲ್ಲ ಮಾಡ್ಬೋದು? Raghavendra ಸ್ವಾಮಿಗಳು ತಮ್ಮ ಜೀವನದುದ್ದಕ್ಕೂ ಕೂಡ ಗೋವನ್ನು ಏನಕ್ಕೆ ಪೂಜನೀಯ ಸ್ಥಾನಮಾನದಲ್ಲಿ ಇಟ್ಟಿದ್ರು, ಅವರು ಅತಿ ಹೆಚ್ಚು ಗೋವುಗಳನ್ನು ಏಕೆ ಇಷ್ಟಪಡ್ತಿದ್ರು, ಅಂದರೆ ಹಸುಗಳನ್ನು ಏಕೆ ಇಷ್ಟಪಡ್ತಿದ್ರು, ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ರಾಯರ ಭಕ್ತರು ಯಾರ್ಯಾರಿದ್ದೀರಾ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Raghavendra ಸ್ವಾಮಿಗಳು ಗೋವುಗಳಿಗೆ ಎಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಿಮಗೀಗಾಗಲೇ ಗೊತ್ತಿದೆ. ಗೋಮಾತೆಯನ್ನು ಮುಕ್ಕೋಟಿ ದೇವರಿಗೆ ಹೋಲಿಕೆ ಮಾಡ್ಕೊಳ್ತೇವೆ. ಹಾಗೆ ನಿಮಗೆ ಗೊತ್ತಿರ್ಬೋದು, ಗೋಮಾತೆ ಎಲ್ಲಿ ಇರುತ್ತೆ ಅಲ್ಲಿ ನಕಾರಾತ್ಮಕ ಶಕ್ತಿ ಅಂದರೆ ಕಣಾತ್ಮಕ ಶಕ್ತಿಗಳು ಇರೋದಿಲ್ಲ, ನೆಗೆಟಿವ್ ಎನರ್ಜಿ ಆ ಜಾಗದಲ್ಲಿ ಇರೋದಿಲ್ಲ, ಓಡೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಆಕೆ. ಗೋಮಾತೆಯನ್ನು ಪೂಜಿಸುವ ಹಾಗೂ ಗೋಮಾತೆಯನ್ನು ಗೌರವಿಸಿ ಪೂಜಿಸುವಂತಹ ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ದೊರಕುತ್ತೆ. ಇದನ್ನು ಪುರಾಣದಲ್ಲೇ ಹೇಳಿದ್ದಾರೆ. ಇನ್ನು ವಿಶೇಷ ಏನಂತಂದರೆ, ಗೋಮಾತೆ ತನ್ನ ಕರುವಿಗೆ ಹಾಲನ್ನು ಕುಡಿಸುವುದಲ್ಲದೆ ಆ ಹಾಲಿನಿಂದ ಹಲವಾರು ರೀತಿಯ ಪ್ರಯೋಜನಗಳನ್ನು ಕೂಡ ಕೊಡ್ತಾಳೆ. ಹಾಗಾಗಿ ಗೋಮಾತೆಯನ್ನಾಗಲಿ ಅಥವಾ ಗೋವುಗಳನ್ನಾಗಲಿ ಕಾಮಧೇನು ಅಂತ ಹೇಳ್ಬಿಟ್ಟು ಕರಿತೇವೆ. Raghavendra ಸ್ವಾಮಿಗಳು ಗೋವುಗಳನ್ನು ಪೂಜಿಸುತ್ತಾರೆ ಹಾಗೂ ಗೋವುಗಳಿಗೆ ಅತ್ಯಂತ ದೊಡ್ಡ ಸ್ಥಾನವನ್ನು ನೀಡಿ ಅವರು ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪವೃಕ್ಷ ಅಂತ ಹೇಳ್ಬಿಟ್ಟು ಕರೆಸ್ಕೊಳ್ತಾರೆ. ಅದಕ್ಕೆ ಅವ್ರನ್ನ ಕಲ್ಪವೃಕ್ಷ ಕಾಮಧೇನು ಅಂತ ಹೇಳ್ಬಿಟ್ಟು ರಾಯರನ್ನ ನಾವು ಕರೆಯುವಂಥದ್ದು. ಗೋವುಗಳಿರುವ ಜಾಗ ಅಂದರೆ ಹಸುಗಳೇನಿರುತ್ತಲ್ಲ ಆ ಜಾಗ ಸಾಕಷ್ಟು ಒಂದು ಶಕ್ತಿಶಾಲಿಯಾಗಿರುತ್ತೆ ಅಂತಲೇ ಹೇಳ್ತಾರೆ. ಅವುಗಳು ನಮಗೇನಾದರೂ ಆಶೀರ್ವಾದ ಮಾಡ್ತು ಅಂತಂದರೆ ನಮ್ಮ ಜೀವನ ಎಲ್ಗೋ ಹೋಗ್ಬಿಡುತ್ತೆ. ಹಿಂದಿನ ಕಾಲದಲ್ಲಿ ಎಲ್ಲರ ಮನೆಗಳಲ್ಲಿ ಹಸುಗಳಿರ್ತಿತ್ತು. ಈಗೆಲ್ಲ ಸಿಟಿ ಲೈಫ್, ಯಾರ ಮನೇಲಿ ಏನಿಲ್ಲ ಬಿಡಿ, ಆ ರೀತಿ ಆಗಿದೆ. ಆದರೆ ಹಸುನ ಯಾರು ಸಾಕಿದ್ರಲ್ಲ ಗೋವುಗಳು, ಅವ್ರಿಗೆ ಮಾತ್ರ ಗೊತ್ತು ಅದರ ಶಕ್ತಿ ಏನು ಅಂತ ಹೇಳಿಬಿಟ್ಟು. ಹಾಗೆ ಇದ್ರ ಮುಖಾಂತರ ನಾವು 33 ಕೋಟಿ ದೇವರ ಒಂದು ಆಶೀರ್ವಾದವನ್ನು ನಾವು ಪಡ್ಕೊಳ್ಬಹುದು. 33 ಕೋಟಿ ದೇವರು ಸಹ ಈ ಗೋವುಗಳಲ್ಲಿ ವಾಸವಿದ್ದಾರೆ. ಇದು ರಾಯರಿಗೆ ಗೊತ್ತಿದೆ. ಅದಕ್ಕೆ rayaru ಗೋವುಗಳಿಗೆ ವಿಶೇಷವಾದ ಒಂದು ಸ್ಥಾನಮಾನವನ್ನು ನೀಡಿದ್ರು. ಹಾಗೆ ಇದು ಪುರಾಣದಲ್ಲಿ ಕೂಡ ಧಾರ್ಮಿಕವಾಗಿ ಉಲ್ಲೇಖ ಆಗಿದೆ. ಇದು ಯಾರು ಹೇಳೋವಂಥದ್ದಲ್ಲ, ಇದು ಒಂದು ಸಾಬೀತಾಗಿದೆ.
ಇನ್ನು ಗೋವುಗಳು ಮನೆಗೆ ಬಂತು ಅಂದರೆ ನಿಮಗೆ ಗೊತ್ತಿರ್ಬೋದು, ಹೊಸ್ತಲನ್ನು ದಾಟ್ಕೊಂಡು ಬಂತು ಅಂತಂದರೆ ಆ ಮನೇಲಿರೋ ನೆಗೆಟಿವ್ ಎನರ್ಜಿ ಏನಿದೆ ಅದೆಲ್ಲ ಕಿತ್ಕೊಂಡು ಹೊರಟೋಗುತ್ತೆ. ಅದಕ್ಕೆ ಗೃಹ ಪ್ರವೇಶದ ಸಮಯದಲ್ಲಿ ಫಸ್ಟ್ ನಾವು ಹಸುಗಳನ್ನ ಕರ್ಕೊಂಬರೋದು. ಈಗಂತೂ ಬಿಡಿ ಅಪಾರ್ಟ್ಮೆಂಟ್ಗಳಲ್ಲಿ ಬೆಳ್ಳಿ ಹಸು ತೊಗೊಂಡೋಗೋದು ಏನೇನೋ ಆಗೋಗಿದೆ, ಅದೆಲ್ಲ ನಮಗೆ ಗೊತ್ತಿಲ್ಲ. ಆದರೆ ಒಂದು ಮನೆಗೆ ಏನು ಹಸು ಬರುತ್ತೆ ಅದೆಲ್ಲ ನೆಗೆಟಿವ್ ಎನರ್ಜಿನ ತೆಗೆದುಹಾಕ್ಬಿಡುತ್ತೆ. ಇನ್ನು ಗೋವುಗಳ ಒಂದು ಗುಣಲಕ್ಷಣವುಳ್ಳ ಮನಸ್ಸು ಅಂದರೆ ಯಾರು ಗೋವಿನಷ್ಟೇ ಒಂದು ಶಾಂತ ರೀತಿಯಲ್ಲಿ ಒಂದು ಸೂಕ್ಷ್ಮವಾಗಿ ಜೀವನವನ್ನು ನಡೆಸ್ತಾರೆ ಅಂಥವ್ರಿಗೂ ಕೂಡ rayara anugraha ಸಿಗುತ್ತೆ. ಇನ್ನು ಗೋವುಗಳು ಎಲ್ಲಿರುತ್ತಲ್ಲ ಆ ಜಾಗದಲ್ಲಿ ಏನಾದರೂ ಕುಳಿತುಕೊಂಡು ಒಂದು ಸ್ವಲ್ಪ ಹೊತ್ತು ಧ್ಯಾನವನ್ನು ಮಾಡಿದ್ರು ಕೂಡ ನಾವು ಆಧ್ಯಾತ್ಮಿಕವಾಗಿ ಹೆಚ್ಚಿನ ಶಕ್ತಿಯನ್ನು ಹೊಂದ್ಬೋದಂತೆ. ನಮ್ಮಲ್ಲಿ ಒಂದು ದೈವಿಕ ಭಾವನೆ ಅನ್ನೋದು ಹೆಚ್ಚಾಗ್ಬಿಡುತ್ತಂತೆ. ಏನು ನಾವು ಗೋವುಗಳಿಗೆ, ನಾವು mantralayam ಕ್ಕೆ ಹೋದಾಗ ಅಲ್ಲಿ ಗೋಶಾಲೆಗೆ ಸಾಕಷ್ಟು ಜನ ಹೋಗ್ತಾ ಇರ್ತೇವೆ. ಅಲ್ಲಿ ಅಕ್ಕಿ ಆಗಿರ್ಬೋದು, ಬೆಲ್ಲ ಎಲ್ಲವನ್ನು ಕೂಡ ಒಂದು ಗೋವುಗಳಿಗೆ ಕೊಟ್ಟು ಅದನ್ನು ಒಂದು ಸ್ವಲ್ಪ ತಲೆ ಸವರಿ ಬರ್ತೇವೆ, ಅದ್ರ ಜೊತೆ ಆಟ ಆಡ್ಕೊಂಡು ಬರ್ತೇವೆ. ಇನ್ನು ನಾವು mantralaya ಮಠಕ್ಕೆ ಅಂದರೆ ಏನು ಪ್ರಾಂಗಣಕ್ಕೆ ಅಂದರೆ ಹೊರಗಡೆ ಹೋಗ್ತೀವಲ್ಲ, ಮಠದ ಒಂದು ಏನಿದೆ ವಿಶಾಲವಾದ ಆ ಮಠದ ಮುಂದೆ ಸಾಕಷ್ಟು ಗೋವುಗಳಿರುತ್ತೆ. ಎಷ್ಟು ಪುಟ್ಟ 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 ಗೋವುಗಳು, ಅದನ್ನು ಒಂದು ನೋಡೋದೇ ಒಂದು ಚೆಂದ. ಅಂತಹ ಗೋವುಗಳಿಗೆ ಸಾಕಷ್ಟು ಸಾರಿ ಹೋದಾಗ ಬಾಳೆಹಣ್ಣು ತಿನ್ನಿಸ್ತೀವಿ. ಸಾಕಷ್ಟು ಜನ ಅದಕ್ಕೆ ಒಂದು ಅಕ್ಕಿ ಆಗಿರ್ಬೋದು, ಒಂದಷ್ಟು ಬೆಲ್ಲ ಆಗಿರ್ಬೋದು, ಏನೆಲ್ಲ ಕೊಡ್ಬೋದು ಗೋವುಗಳಿಗೆ, ಅದನ್ನು ತೊಗೊಂಡೋಗಿರ್ತಾರೆ, ಅದನ್ನು ಕೊಟ್ಟು ಬರ್ತಾರೆ. ಇನ್ನು ರಾಯರನ್ನು ನಾವು ಹೇಗೆ ಒಂದಷ್ಟು ಮತ್ತಷ್ಟು ಹತ್ರ ಮಾಡ್ಕೊಳ್ಬೇಕು ಅಂತಂದರೆ ಈ ಗೋವುಗಳಿಗೆ ಒಂದು ಆರೈಕೆಯನ್ನು ಮಾಡೋದ್ರಿಂದ ಕೂಡ ಹತ್ರ ಮಾಡ್ಕೊಳ್ಬೋದಂತೆ. ಇನ್ನು ಗೋವಿನ ಬಾಲದಲ್ಲಿ ಏನಿದೆ, ಸಾಕ್ಷಾತ್ ಲಕ್ಷ್ಮೀದೇವಿ ನೆಲೆಸಿದ್ದಾಳೆ ಅಂತ ಹೇಳ್ಬಿಟ್ಟು ಉಲ್ಲೇಖ ಆಗಿದೆ. ನಾವು ಗೋಮಾತೆಯನ್ನು ನಮ್ಮ ತಾಯಿಯ ಸ್ವರೂಪದಲ್ಲಿ ಅಂದರೆ ನಮ್ಮ ತಾಯಿ ರೀತಿಯಲ್ಲಿ ಅದನ್ನು ಕಾಣಬೇಕು. ನಮ್ಮ ತಾಯಿಗೆ ಯಾವ ಗೌರವವನ್ನು ಕೊಡ್ತೀವಿ ಅದೇ ರೀತಿಯಲ್ಲಿ ನಾವು ಗೋಮಾತೆಯನ್ನು ನಾವು ಪೂಜಿಸಿದರೆ ಖಂಡಿತ ನಮ್ಮ ಎಲ್ಲ ಕಷ್ಟ ಕಾರ್ಯಗಳು ಕೂಡ ಪರಿಹಾರ ಆಗುತ್ತೆ. ಇನ್ನು ನಮ್ಮ ಕನಸಿನಲ್ಲಿ ಏನಾದರೂ ಹಸು ಏನಾದರೂ ಕಾಣಿಸ್ಕೊಳ್ತು ಅಂತಂದರೆ ಅದು ನಿಜವಾಗ್ಲೂ ಶುಭ ಸೂಚಕ. Raghavendra ಸ್ವಾಮಿಗಳ ನಾವು ಸಾಕಷ್ಟು ಮೂರ್ತಿಗಳನ್ನು ನೋಡ್ತಾ ಇರ್ತೀವಿ, ಅದಕ್ಕೆ ಅದರಲ್ಲಿ ಗೋವಿರುತ್ತೆ. ಅಂತಹ ಒಂದು ಮೂರ್ತಿಗಳನ್ನು ತಗೊಂಡು ಬಂದು ಮನೇಲಿಟ್ಕೊಂಡು ಸಾಕಷ್ಟು ಜನ ಪೂಜೆ ಮಾಡ್ತಿರ್ತೀವಿ. ಅಷ್ಟರ ಮಟ್ಟಿಗೆ ಒಂದು rayaru ಮತ್ತು ಗೋವಿನ ಸಂಬಂಧ ಇದೆ. ನಾವು ರಾಯರನ್ನು ಒಲಿಸ್ಕೊಳ್ಬೇಕು, ರಾಯರ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂತಂದರೆ ಅದರಲ್ಲಿ ಇದೂ ಒಂದು ಕಾರಣ. ನಮ್ಮ ಹೇಳ್ತೀವಲ್ಲ ನಾವು ಸಾಕಷ್ಟು ಸರಿ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜೀವನದ ಕೆಲವೊಂದಿಷ್ಟು ಬದಲಾವಣೆ ಮಾಡೋದ್ರಿಂದ ರಾಯರನ್ನು ಸುಲಭವಾಗಿ ನಾವು ಅನುಗ್ರಹವನ್ನು ಪಡಿಬೋದು.
ಸಾಕಷ್ಟು ಗೋವುಗಳಿರುತ್ತೆ, ಒಂದಿಷ್ಟು ಆಹಾರವನ್ನು ನೀಡಿ. ಬರೀ ನಾವು ಹಸುವಿಗೆ ಅಂತ ಹೇಳಲ್ಲ, ಸಾಕಷ್ಟು ಪ್ರಾಣಿ ಪಕ್ಷಿಗಳಿರುತ್ತೆ, ಅದಕ್ಕೆ ಆಹಾರವನ್ನು ನೀಡಿ. ನಾವೇನೋ ತೊಗೊಂಡೋಗಿ ಕೆಜಿ ಗಟ್ಟಲೆ ಇಡಬೇಕು ಅಂತಲ್ಲ, ನಾವು ತಿನ್ನುವ ಒಂದು ತುತ್ತಿನಲ್ಲಿ ಅದಕ್ಕೆ ಇಟ್ಟರೆ ಎಷ್ಟೋ ಪುಣ್ಯ ಸಿಗುತ್ತೆ ಅಲ್ವಾ ಸ್ನೇಹಿತರೆ. ಸಕಲ ಧರ್ಮಗಳು ಹೇಳಿದ್ದು ಒಂದನ್ನೇ, ನಾವು ಏನು ಹಂಚ್ಕೊಂಡು ತಿಂತೀವಿ ಖಂಡಿತ ನಮಗೆ ಒಂದು ದೇವರ ಆಶೀರ್ವಾದ ಅನ್ನೋದು ಸಿಕ್ಕೇ ಸಿಗುತ್ತೆ. rayaru ಕೂಡ ಅದನ್ನೇ ತಮ್ಮ ಜೀವನದುದ್ದಕ್ಕೂ ಕೂಡ ಹೇಳ್ಕೊಳ್ತಾ ಬಂದಿರೋವಂಥದ್ದು. ಗೋವಿನ ಸೇವೆಯನ್ನು ಮಾಡಿ, ಪ್ರಾಣಿ ಪಕ್ಷಿಗಳಿಗೆ ಊಟವನ್ನು ಹಾಕಿ, ಈ ಒಂದು ಮನುಕುಲ ಏನಿದೆ ಜಾತಿ ಧರ್ಮ ವೈಷಮ್ಯಗಳನ್ನು ಬಿಟ್ಟು ನಾವೆಲ್ಲ ಒಂದು, ಮನುಕುಲ ಒಂದು ಅನ್ನೋ ರೀತಿಯಲ್ಲಿದ್ದಾಗ ಏನಾಗುತ್ತೆ, ಖಂಡಿತ ನಾವು ಆಧ್ಯಾತ್ಮಿಕತೆಯಲ್ಲಿ ಒಂದು ಮುಳುಗಿ ಒಂದು ದೇವರ ಆಶೀರ್ವಾದವನ್ನು ಪಡೆಯಬಹುದು. ನಾವು ಹಿಂದೂ ಧರ್ಮದ ಬಗ್ಗೆ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಪುರಾತನವಾದದ್ದು. ಈ ಬ್ರಹ್ಮಾಂಡ ಯಾವಾಗ ಸೃಷ್ಟಿಯಾಯಿತು ಗೊತ್ತಿಲ್ಲ, ಅದಕ್ಕೆ ಆದಿಯೂ ಇಲ್ಲ ಅಂತ್ಯವೂ ಇಲ್ಲ. ಹಾಗೆ ನಮ್ಮ ಹಿಂದೂ ಧರ್ಮ ಕೂಡ Raghavendra ಸ್ವಾಮಿಗಳು ಎಲ್ಲ ಜನ್ಮ ಜನ್ಮಾಂತರದಲ್ಲಿ ಹೇಳ್ಕೊಂಬಂದಿದ್ದು ಒಂದನ್ನೇ, ಮನುಕುಲಕ್ಕೆ ತಾವು ನೀಡಿದಂತಹ ಸಂದೇಶ ನಾವು ನಿಜವಾಗ್ಲೂ ಪಾಲಿಸ್ಕೊಳ್ತಾ ಬಂದ್ವಿ ಅಂತಂದರೆ ನಮ್ಮ ಜೀವನ ಎತ್ತ ಸಾಗುತ್ತದೆಯೋ ಹೇಳಲಿಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಗುರುಗಳು ನಮಗೆ ಅನುಗ್ರಹವನ್ನು ಉಂಟು ಮಾಡ್ತಾರೆ. ಇನ್ನು ಸ್ನೇಹಿತರೆ, ನೀವು ಮಂತ್ರಾಲಯಕ್ಕೆ ಹೋದಾಗ ಸಾಕಷ್ಟು ಜನ ಸುಮ್ಮನೆ ಬರಿಗೈಯಲ್ಲಿ ಹೋಗುವಂಥದ್ದು ಬೇಡ. ಏನಿದೆ ಒಂದು ಸ್ವಲ್ಪ ಬಾಳೆಹಣ್ಣು ತೊಗೊಂಡೋಗಿ, ಅಥವಾ ಏನಾದರೂ ನೀವು ಬೆಲ್ಲ ತೊಗೊಂಡೋಗಿ, ಹಸುಗಳಿಗೆ ಏನೆಲ್ಲ ನೀಡ್ಬೋದು ಆ ಒಂದು ಆಹಾರಗಳನ್ನು ನಿಜವಾಗ್ಲೂ ಕೊಂಡು ಹೋಗಿ ಅದಕ್ಕೆ ಸ್ವಲ್ಪ ತಿನ್ನಿಸಿ. ಈ ವಿಡಿಯೋ ನೋಡ್ತಾ ಇರೋರು ಸಾಕಷ್ಟು ಜನ ಮಂತ್ರಾಲಯಕ್ಕೆ ಹೋಗ್ತಾ ಇರ್ತೀರಾ, ಅಥವಾ ನೀವು ನಾಳೆನೋ ನಾಡಿದ್ದೋ ಮುಂದಿನ ತಿಂಗಳು ಯಾವತ್ತು ಹೋಗ್ತೀರೋ ಗೊತ್ತಿಲ್ಲ, ಅಥವಾ ಹೋಗಿ ಬಂದಿರ್ಬೋದು, ಮುಂದೆ ಹೋಗ್ಬೋದು ಅಂಥವರೆಲ್ಲ ಕೂಡ ಏನಿದೆ ನೀವು ಗೋವಿಗೆ ಆಹಾರವನ್ನು ಕೊಡಿ. ಗುರು ರಾಯರ ಒಂದು ಅನುಗ್ರಹ ಅನ್ನೋದು ಏನಿದೆ ಬೇಗನೆ ಸಿಗುತ್ತೆ. ತೋರಿಕೆಗೆ ಆಹಾರವನ್ನು ಕೊಡಬೇಡಿ ದಯವಿಟ್ಟು. ಇದನ್ನು ಕೊಟ್ಬಿಟ್ರೆ ನಂಗೆ rayara anugraha ಕೊಡ್ತಾರೆ ಅಂತ ಹಾಗಲ್ಲ, ನಿಮ್ಮ ಮನಸ್ಸಿನಿಂದ ಬರಬೇಕು. ನಿಮ್ಮ ಮನಸ್ಸಿನ ಒಂದು ಹೃದಯದಲ್ಲಿ ಅಂದರೆ ನೀವು ಪ್ರೀತಿಯಿಂದ ಅದಕ್ಕೆ ಕೊಡಬೇಕು. ಆವಾಗ ಮಾತ್ರ ಏನಿದೆ ರಾಯರ ಒಂದು ಅನುಗ್ರಹ ಅನ್ನೋದು ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಗೋವುಗಳು ತುಂಬ ಪ್ರಮುಖವಾದದ್ದು. ಆ ಕಾರಣದಿಂದ ಏನಿದೆ ಅದರ ಅನುಗ್ರಹನ ಪಡೀಲಿಕ್ಕೆ ಏನಿದೆ ನಿಮ್ಮ ಮನೆ ಹತ್ರ ಆಗಿರ್ಬೋದು ಅಥವಾ mantralaya ಮಠಕ್ಕೆ ಹೋದಾಗ ಆಗಿರ್ಬೋದು, ಗೋವಿನ ಸೇವೆಯನ್ನು ಮಾಡಿ, ಅಥವಾ ಗೋಶಾಲೆ ಇದೆ ಅಲ್ಲಿಗಾದರೂ ಹೋಗಿ ಬನ್ನಿ, ಖಂಡಿತ ಏನಿದೆ ನಿಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮತ್ತೊಂದು ವಿಚಾರ ಏನಂತಂದರೆ, ನಮ್ಮ guru Raghavendra TV ಕಡೆಯಿಂದ, ಇದು mantralaya ಮಠದ್ದಲ್ಲ, ನಮ್ಮ guru Raghavendra TV ಕಡೆಯಿಂದ ಏನಿದೆ ನಾಮಲೇಖನ ಪುಸ್ತಕಗಳನ್ನು ಕೊಡ್ತಾ ಇದ್ದೀವಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರ್ಬೋದು, guru Raghavendra ಸ್ವಾಮಿಗಳ ಒಂದು ನಾಮಲೇಖನ ಪುಸ್ತಕಗಳನ್ನು ಪಡೀರಿ. ಶ್ರೀ Raghavendra ಅಂತ ಹೇಳ್ಬಿಟ್ಟು ಒಂದ್ಸರಿ ಬರೆದ್ರೆ ನೀವು 100 ಸರಿ ಮಂತ್ರ ಹೇಳಿದಷ್ಟು ಮಹಾಪುಣ್ಯ ನಿಮಗೆ ಲಭಿಸುತ್ತೆ. ಅಂತಹ ನಾಮಲೇಖನ ಪುಸ್ತಕಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ರಾಯರ ನಾಮಲೇಖನ ಪುಸ್ತಕ ಬೇಕು ಅಂತಂದರೆ ಕೆಳಗಡೆ ನಂಬರ್ ಇದೆಯಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿ ನಾಮಲೇಖನ ಬುಕ್ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಹಾಕಿದ್ರೆ ಸಾಕು. ಆದರೆ ಎಷ್ಟಾಗುತ್ತೆ, ಎಷ್ಟು ಬುಕ್ ಕೊಡ್ತೇವೆ, 2 ಬುಕ್ ಕೊಡ್ತೇವೆ ಸ್ನೇಹಿತರೆ. 160 ರೂಪಾಯಿ ಮಂತ್ರಾಕ್ಷತೆ ಮತ್ತು ಮೃತಿಕಾ ಪ್ರಸಾದನ ಫ್ರೀ ಕೊಡ್ತೀವಿ. ಬೇಕು ಅಂದವ್ರು ಏನಿದೆ ಈ ಸೇವೆನ ಪಡ್ಕೊಳ್ಬೋದು. ನಿಮ್ಮ ಸಮಸ್ಯೆಗೆ ಇದು ಪರಿಹಾರ ಆಗ್ಬೋದು.
ಏನಿದೆ ಮೆಸೇಜ್ ಮಾಡಿ. ಹಾಗೆ ರಾಯರ ಗ್ರೂಪ್ಗೂ ಕೂಡ ಸೇರ್ಕೊಳ್ಬೋದು. ಕೆಳಗಡೆ ಕೊಡ್ತಾ ಇರೋಂಥ ನಂಬರ್ಗೆ ನಿಮ್ಮ ಹೆಸರು, ಊರ ಹೆಸರು ಮೆಸೇಜ್ ಮಾಡಿದ್ರೆ ಒಂದು ಲಿಂಕ್ ಕಳಿಸ್ತೀವಿ ಚಾನಲ್ದು. ಅದಕ್ಕೆ ಸೇರ್ಕೊಳ್ಳೋದ್ರಿಂದ Raghavendra ಸ್ವಾಮಿಗಳ ಪ್ರತಿನಿತ್ಯದ ದರ್ಶನವನ್ನು ಕೂಡ ನೀವು ಮಾಡ್ಬೋದು. ನಿಮ್ಮ ನಂಬರ್ ಕೂಡ ಯಾರಿಗೂ ಶೇರ್ ಆಗೋದಿಲ್ಲ. ಯಾಕಂತಂದರೆ ವಾಟ್ಸಪ್ ಚಾನಲ್ ಮಾಡಿದ್ದೀವಿ. ಆಸಕ್ತಿ ಇದ್ದವ್ರು ಏನಿದೆ ಸೇರ್ಕೊಳ್ಳಿ. ನಾಮಲೇಖನ ಬುಕ್ ಬೇಕು ಅಂದವರು ಕೂಡ ಪಡೆದುಕೊಳ್ಳಿ. ಎಲ್ರಿಗೂ ಕೂಡ Raghavendra ಸ್ವಾಮಿಗಳು ಅನುಗ್ರಹ ಸಿಗಲಿ ಅಂತ ಕೇಳ್ಕೊಳ್ತಾನೆ. ಶ್ರೀ Raghavendra ನಮಃ. ಧನ್ಯವಾದ.